ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ಶ್ರೀರಾಮನಿಗೆ ಕುರುಹನ್ನು ಕಳುಹಿಸಿದ್ದು ಎಂಬ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಸೀತಾದೇವಿಯು ಹೇಳಿದ ಮಾತನ್ನು ಕೇಳಿ ಹನುಮಂತನು ಅತ್ಯಂತ ಹರ್ಷಪಟ್ಟು, ಹೇ ಪತಿವ್ರತ ಶಿರೋಮಣಿ, ನಿನ್ನ ಪತಿವ್ರತಾ ಧರ್ಮಕ್ಕೆ ಸಲ್ಲುವ ಮಾತುಗಳನ್ನೇ ನುಡಿದೆ. ಸ್ತ್ರೀಯಾದವಳು ಸಮುದ್ರವನ್ನು ದಾಟುವುದಕ್ಕೆ ಸಮರ್ಥಳೂ ಅಲ್ಲ. ನಿನ್ನ ನಡೆನುಡಿಗಳೆಲ್ಲವೂ ಶ್ರೀರಾಮನಿಗೆ ಸಂತೋಷವನ್ನು ಉಂಟು ಮಾಡುವವಲ್ಲದೆ ವಿರೋಧ ಮಾಡುವವಲ್ಲ. ನಾನು ಸ್ನೇಹದಿಂದ ಇಂತಹ ಮಾತುಗಳನ್ನು ಆಡಿದೆನಲ್ಲದೆ ಮತ್ತೊಂದಲ್ಲ. ಸಮುದ್ರವನ್ನು ದಾಟಿ ಲಂಕಾಪಟ್ಟಣಕ್ಕೆ ಬರುವುದು ಮಹಾಸತ್ವ ಸಾಹಸಗಳುಳ್ಳವರಿಗಲ್ಲದೆ ಮತ್ತೊಬ್ಬರಿಗೆ ಕೂಡದೆಂಬುದನ್ನು ತಿಳಿಸಬೇಕೆಂದು ಈ ಮಾತುಗಳನ್ನು ಆಡಿದೆನು. ಶ್ರೀರಾಮನ ವಿಶ್ವಾಸದಿಂದಲೂ ನನ್ನ ಭಕ್ತಿಯಿಂದಲೂ ನಿನ್ನನ್ನು ಕರೆದುಕೊಂಡು ಹೋಗುವೆನೆಂದು ನುಡಿದೆನಲ್ಲದೆ ಮತ್ತೊಂದಲ್ಲ. ನನ್ನ ಸಂಗಡ ಬರಬಾರದೆಂಬ ಪಕ್ಷದಲ್ಲಿ ಒಂದು ಕುರುಹಿನ ಮಾತನ್ನು ಶ್ರೀರಾಮನಿಗೆ ವಿಶ್ವಾಸವಾಗುವುದಕ್ಕಾಗಿ ಹೇಳಿ ಒಂದು ಕುರುಹನ್ನು ಕೊಡು ಎಂದು ಕೇಳಿದನು. ಸೀತಾದೇವಿಯು ಆಗ ಕಣ್ಣೀರು ತುಂಬಿಕೊಂಡು ಹೇಳಿದಳು, ಎಲೈ ಕಪಿನಾಯಕನೇ, ಒಂದು ಉತ್ತಮವಾದ ಕುರುಹಿನ ಮಾತನ್ನು ಹೇಳುತ್ತೇನೆ ಕೇಳು. ಅದನ್ನು ಶ್ರೀರಾಮನಿಗೆ ಹೇಳು. ಮೊದಲು ನಾನು ಚಿತ್ರಕೂಟ ಪರ್ವತದ ಈಶಾನ್ಯ ಭಾಗದಲ್ಲಿರುವ ಪ್ರತ್ಯಂಚ ಪರ್ವತದ ಬಳಿ ಮಂದಾಕಿನಿ ತೀರದ ಸಮೀಪದಲ್ಲಿ ನಾನಾ ಪ್ರಕಾರವಾದ ಕಂದ ಮೂಲ ಫಲಗಳಿಂದಲೂ ಸ್ವಾದೂದಕವುಳ್ಳ ಕೊಳಗಳಿಂದಲೂ ಪರಿಮಳ ಪುಷ್ಪಗಳಿಂದಲೂ ಇಟ್ಟಣಿಸಿರುವ ಮಹಾತ್ಮರಾದ ಋಷಿಗಳ ಆಶ್ರಮಗಳಲ್ಲಿ ಸಂಚರಿಸುತ್ತಿದ್ದೆನು. ಒಂದು ದಿನ ಬಳಲಿ ಶ್ರೀರಾಮನ ತೊಡೆಯ ಮೇಲೆ ಕುಳಿತುಕೊಂಡಿರುವಾಗ ಒಂದು ವಾಯಸವು ಅಂದರೆ ಕಾಗೆಯು ಬಂದು ನನ್ನನ್ನು ಕುಟುಕಿತು. ನಾನು ಒಂದು ಹೆಂಟೆಯನ್ನು ಮರ ಅಂದರೆ ಮಣ್ಣಿನ ಹೆಂಟೆಯನ್ನು ತೆಗೆದುಕೊಂಡು ಆ ವಾಯಸವನ್ನು ಅಟ್ಟಿ ಕೆಡಹಲು ಅದು ಮರೆಯಾಯಿತು. ನಾನು ಅದು ತಿರುಗಿ ಬರುತ್ತಿರಲು ಮಾಂಸಾಪೇಕ್ಷೆಯುಳ್ಳ ಆ ವಾಯಸವು ನನ್ನ ಹಿಂದೆಯೇ ಬರುತ್ತಿತ್ತು. ನಾನು ನನ್ನ ಕಾಂಚಿ ಧಾಮವನ್ನು ತೆಗೆದುಕೊಂಡು ಅದನ್ನು ಹೊಡೆಯಲು ಉದ್ಯೋಗಿಸಿದೆನು. ಆಗ ನನ್ನ ವಸ್ತ್ರದುಡಿಗೆ ಸಡಿಲಿತು. ಅದನ್ನು ಶ್ರೀರಾಮನು ಕಂಡು ನನ್ನನ್ನು ಹಾಸ್ಯ ಮಾಡಲು ನಾನು ಲಜ್ಜಿತೆಯಾಗಿ ಕೋಪಿಸಿಕೊಂಡು ಆ ವಾಯಸಕ್ಕೆ ಅಂಜಿಕೊಂಡು ಆತನ ತೊಡೆಯ ಮೇಲೆ ಕುಳಿತುಕೊಂಡಿರಲು ಶ್ರೀರಾಮನು ಅತಿ ಹರ್ಷದಿಂದ ನನ್ನನ್ನು ಸಂತೈಸಿ ಕಣ್ಣೀರನ್ನು ತೊಡೆಯುತ್ತಿದ್ದನು. ನಾನು ಬಳಲಿ ಆತನ ತೊಡೆಯ ಮೇಲೆ ಬಹಳ ಹೊತ್ತು ಮಲಗಿದ್ದೆನು. ಆಮೇಲೆ ಆತನು ನನ್ನನ್ನೆಬ್ಬಿಸಿ ನನ್ನ ತೊಡೆಯ ಮೇಲೆ ಮಲಗಿದನು.
ಕೆಲವು ಹೊತ್ತಿಗೆ ಆ ವಾಯಸವು ಬಂದು ನನ್ನ ಎದೆಯನ್ನು ಉಗುರುಗಳಿಂದ ಪರಚಲು ರಕ್ತ ಬಿಂದುಗಳು ಶ್ರೀರಾಮನ ಮೇಲೆ ಬೀಳುತ್ತಿದ್ದವು. ನಾನು ಬಹಳವಾಗಿ ದುಃಖಪಟ್ಟು ನನ್ನ ತೊಡೆಯ ಮೇಲೆ ಮಲಗಿದ್ದ ಶ್ರೀರಾಮನನ್ನು ಎಬ್ಬಿಸಿದನು. ಆತನು ಗಾಯಪಟ್ಟಿದ್ದ ನನ್ನನ್ನು ನೋಡಿ ಅತ್ಯಂತ ಕೋಪಾಯುಕ್ತನಾಗಿ ಅತ್ಯಂತ ಕೋಪವುಳ್ಳ ಐದು ಹೆಡೆಯುಳ್ಳ ಸರ್ಪದೊಡನೆ ಸರಸವಾಡುವಂತಹ ಈ ಕೃತ್ಯವನ್ನು ಮಾಡಿದವನಾರು ಎಂದು ನುಡಿದು ಮುಂದೆ ಕುಳಿತಿದ್ದ ವಾಯಸವನ್ನು ಕಂಡನು. ಅದು ಭೂಮಿಯಲ್ಲಿಯೂ ಅಂತರಿಕ್ಷ ಮಾರ್ಗದಲ್ಲಿಯೂ ಸಂಚರಿಸುವ ದೇವೇಂದ್ರನ ಮಗನಾದ ಕಾಕಾಸುರನೆಂದು ತಿಳಿದು ಮಹಾ ಕೋಪಾಯುಕ್ತನಾಗಿ ಅವನಿಗೆ ತಕ್ಕ ಶಿಕ್ಷೆಯನ್ನು ಮಾಡಬೇಕೆಂದು ಮನಸ್ಸಿನಲ್ಲೆಣಿಸಿ ಕುಳಿತಿದ್ದ ದರ್ಭಾಸನದಲ್ಲಿ ಒಂದು ದರ್ಬೆಯ ಎಸಳನ್ನು ಬ್ರಹ್ಮಾಸ್ತ್ರದಿಂದ ಅಭಿಮಂತ್ರಿಸಿ ಕಾಲಾಗ್ನಿಯಂತೆ ಪ್ರಜ್ವಲಿಸುತ್ತಿದ್ದ ಆ ದರ್ಭಾಸ್ತ್ರವನ್ನು ವಾಯಸದ ಮೇಲೆ ಪ್ರಯೋಗಿಸಿದನು. ಆಗ ಆ ವಾಯಸವು ಅಂತರಿಕ್ಷ ಮಾರ್ಗದಲ್ಲಿ ಓಡಲು ದರ್ಭಾಸ್ತ್ರವು ಅದರ ಹಿಂದಕ್ಕೆ ಹಿಂದಟ್ಟಿಕೊಂಡು ಹೋಯಿತು. ಬಳಿಕ ಆ ವಾಯಸವು ರಕ್ಷಣೆಯನ್ನು ಕೋರಿ ನಾನಾ ಲೋಕಗಳಿಗೆ ಹೋಯಿತು. ಅಲ್ಲಿಗೂ ದರ್ಭಾಸ್ತ್ರವು ಹಿಂದಟ್ಟಿಕೊಂಡೇ ಹೋಯಿತು. ಆಮೇಲೆ ಕಾಕಾಸುರನು ಸ್ವರ್ಗಲೋಕಕ್ಕೆ ಹೋಗಲು ಅವನ ತಂದೆಯಾದ ದೇವೇಂದ್ರನು ಋಷಿಗಳು ಅವನನ್ನು ಅಪರಾಧಿ ಎಂದು ಪರಿತ್ಯಾಗ ಮಾಡಿದರು. ಈ ಪ್ರಕಾರವಾಗಿ ಕಾಕಾಸುರನು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ಎಲ್ಲಿ ಹೋದರೂ ದರ್ಭಾಸ್ತ್ರವು ಬೆನ್ನಟ್ಟಿ ಹೋಗಲು ನಾನಾ ಲೋಕಗಳನ್ನು ತಿರುಗಿ ಎಲ್ಲಿಯೂ ಮರೆಯನ್ನು ಕಾಣದೆ ಕಂಗೆಟ್ಟು ಕಡೆಗೆ ಶ್ರೀರಾಮನ ಸಮೀಪಕ್ಕೆ ಬಂದು ಶರಣಾಗತನಾಗಿ ಭೂಮಿಯ ಮೇಲೆ ಬಿದ್ದನು. ಶರಣಾಗತ ರಕ್ಷಕನಾದ ರಘುನಾಥನು ಕಾಕಾಸುರನು ಕೊಲೆಗೆ ಯೋಗ್ಯವಾದಂಥವನಾದರೂ ಕೃಪೆಯಿಂದ ಪರಿಪಾಲಿಸಿ ಆತನನ್ನು ಕುರಿತು, ಎಲೈ ಕಾಕಾಸುರನೇ, ಬ್ರಹ್ಮಾಸ್ತ್ರವನ್ನು ತೊಲಗಿಸುವುದಕ್ಕೆ ಯಾರಿಗೂ ಶಕ್ಯವಲ್ಲ. ಆದ್ದರಿಂದ ಈ ಅಸ್ತ್ರವು ನಿನ್ನ ಬಲಗಣ್ಣನ್ನು ಆಹಾರವಾಗಿ ತೆಗೆದುಕೊಂಡು ಕೃತಕೃತ್ಯವಾಗಲಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಕಾಕಾಸುರನು ಮಹಾಪ್ರಸಾದವೆಂದು ಅಂಗೀಕರಿಸಿ ದಶರಥ ಕುಮಾರನಾದ ಶ್ರೀರಾಮನಿಗೆ ನಮಸ್ಕರಿಸಿ ಅಪ್ಪಣೆ ಪಡೆದು ತನ್ನ ಲೋಕಕ್ಕೆ ಹೋದನು. ಈ ವೃತ್ತಾಂತವನ್ನು ನನ್ನ ಕಡೆಯ ಕುರುಹು ಮಾತಾಗಿ ಹೇಳು. ನನಗೆ ಅಪರಾಧ ಮಾಡಿದ ಒಂದು ಕಾಗೆಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದ ಶ್ರೀರಾಮನು ಈಗ ಏನು ಕಾರಣ ನನ್ನನ್ನು ಉಪೇಕ್ಷೆ ಮಾಡುತ್ತಿದ್ದಾನೋ ತಿಳಿಯಲಿಲ್ಲ. ಎಲೈ ಶ್ರೀರಾಮನೇ, ವಿಳಂಬವನ್ನು ಮಾಡಬೇಡ, ನನ್ನ ಮೇಲೆ ಕೃಪೆಯನ್ನು ಮಾಡು. ದಯಾ ದಾಕ್ಷಿಣ್ಯ ಪರೋಪಕಾರಾದಿಕ ಧರ್ಮಗಳನ್ನು ನಿನ್ನಿಂದಲೇ ನಾನು ಕೇಳಿರುವೆನು. ನಿನ್ನ ಮಹಾಬಲ ಪರಾಕ್ರಮ ಉತ್ಸಾಹ ದಯಾ ದಾಕ್ಷಿಣ್ಯ ಪರೋಪಕಾರ ಸಮುದ್ರಕ್ಕೆ ಸಮಾನವಾದ ಗಾಂಭೀರ್ಯಾದಿ ಗುಣಗಳನ್ನು ಬಲ್ಲೆನು. ನೀನು ಸಮುದ್ರ ಪರ್ಯಂತವಾದ ಭೂಮಂಡಲಕ್ಕೆ ಒಡೆಯನಾದವನು.
ಲೋಕದಲ್ಲಿ ಸಮಸ್ತ ಶಸ್ತ್ರಾಸ್ತ್ರ ವಿದ್ಯಾ ಪಾರಂಗತರೆಲ್ಲರಿಗೂ ಮೇಲಾದವನು, ಸತ್ವಬಲ ಸಂಪನ್ನ ಎಂದು ನನ್ನ ಮಾತುಗಳಿಂದಲೇ ಹೇಳು. ಇಂತಹ ಸ್ವಾಮಿಯು ನನ್ನನ್ನು ಏನು ಕಾರಣ ಉಪೇಕ್ಷೆ ಮಾಡಿ ಶತ್ರುಗಳಾದ ರಾಕ್ಷಸರಲ್ಲಿ ಶಸ್ತ್ರ ಪ್ರಯೋಗವನ್ನು ಮಾಡದಿದ್ದಾನೆ? ಕೋದಂಡವನ್ನು ಹಿಡಿದು ರಾಮನು ನಿಂತನಾದರೆ ನಾಗ ಗಂಧರ್ವ ಕಿನ್ನರ ಕಿಂಪುರುಷಾದಿ ದೇವತೆಗಳಲ್ಲಿಯಾದರೂ ಸಮಸ್ತ ರಾಕ್ಷಸರಲ್ಲಿಯಾದರೂ ಮಲೆತು ನಿಲ್ಲುವನಾರು? ಅಂತಹ ಸ್ವಾಮಿಗೆ ನನ್ನಲ್ಲಿ ಕೃಪೆಯುಂಟಾದರೆ ತೀಕ್ಷ್ಣವಾದ ಶರಗಳಿಂದ ರಾವಣಾದಿ ರಾಕ್ಷಸರನ್ನು ಯಮಲೋಕಕ್ಕೆ ಕಳುಹಿಸದಿರುವನೇ? ಆತನ ಅಪ್ಪಣೆಯಿಂದ ಸಮಸ್ತ ಶತ್ರು ಸಂಹಾರಕನಾದ ಲಕ್ಷ್ಮಣನಾದರೂ ಯಾವ ಕಾರಣ ನನ್ನ ಬಂಧನವನ್ನು ಬಿಡಿಸಿ ರಕ್ಷಿಸಲಿಲ್ಲ? ಬೃಹಸ್ಪತಿ ದೇವೇಂದ್ರರಿಗೆ ಸಮಾನವಾದ ಬುದ್ಧಿಶಕ್ತಿ ಪರಾಕ್ರಮವುಳ್ಳವರಾಗಿ ರಾಕ್ಷಸರಿಗೆ ಅಸಾಧ್ಯರಾದ ರಾಮ ಲಕ್ಷ್ಮಣರು ನನ್ನನ್ನು ಏಕೆ ಉಪೇಕ್ಷೆ ಮಾಡಿಕೊಂಡಿದ್ದಾರೆ? ನಾನು ಜನ್ಮಾಂತರದಲ್ಲಿ ಪರರಿಗೆ ದ್ರೋಹವನ್ನು ಮಾಡಿರಬೇಕು ಎಂದು ನಾನು ಭಿನ್ನಯಿಸಿದೆನೆಂದು ಶ್ರೀರಾಮನಿಗೆ ತಿಳಿಸಿಸು ಎಂದು ನುಡಿದಳು. ಆಗ ಹನುಮಂತನು, ಎಲೈ ದೇವಿಯೇ, ರಘುನಾಥನು ನಿನ್ನ ವಿರಹಶೋಕದಿಂದ ನೊಂದು ಹಂಬಲಿಸುತ್ತಿದ್ದಾನೆ. ಆತನು ದುಃಖಾಕ್ರಾಂತನಾಗಿರುವುದನ್ನು ನೋಡಿ ಲಕ್ಷ್ಮಣನು ಅತ್ಯಂತ ದುಃಖ ಪಡುತ್ತಾನೆ. ದೇವರ ಕೃಪೆಯಿಂದ ಈಗ ನಿನ್ನನ್ನು ಕಂಡುದಾಯಿತು. ಶೋಕಿಸುವ ಕಾಲ ಕಳೆಯಿತು. ಅಲ್ಪ ಕಾಲದೊಳಗಾಗಿ ನೀನು ದುಃಖವನ್ನು ಕಳೆದು ಸುಖವನ್ನು ಪಡೆಯುವೆ. ದಶರಥ ರಾಜನ ಕುಮಾರರಾದ ಅತ್ಯಂತ ಸಮರೋತ್ಸಾಹಿ ಪುರುಷರಾದ ರಾಮಲಕ್ಷ್ಮಣರು ನಿನ್ನನ್ನು ಕಾಣಬೇಕೆಂಬ ಆಸೆಯಿಂದಿದ್ದಾರೆ. ಆದ ಕಾರಣ ನಾನು ಹೋಗಿ ನಿನ್ನ ಕ್ಷೇಮ ಸ್ಥಿತಿಯನ್ನು ಹೇಳಿದ ಕ್ಷಣದಲ್ಲಿಯೇ ದಂಡೆತ್ತಿ ಬಂದು ಪುತ್ರ ಮಿತ್ರ ಬಂಧು ಸಹಿತನಾದ ರಾವಣನನ್ನು ಯಮಲೋಕಕ್ಕೆ ಕಳುಹಿಸಿ ಲಂಕಾ ಪಟ್ಟಣವನ್ನು ಭಸ್ಮ ಮಾಡಿ ನಿನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ಕರೆದುಕೊಂಡು ಹೋಗುವರು, ಸಂಶಯವಿಲ್ಲ. ಶ್ರೀರಾಮನು ಲಕ್ಷ್ಮಣನನ್ನು ಕರೆದು ಈ ಕಾರ್ಯವನ್ನು ಸಾಧ್ಯ ಮಾಡಿಕೊಂಡು ಬರಹೇಳಿ ಕಳುಹಿಸಿದನಾದರೆ ಮಹಾಬಲವಂತನಾದ ಲಕ್ಷ್ಮಣನೇ ರಾವಣನನ್ನು ವಧ ಮಾಡಿ ನಿನ್ನನ್ನು ಕರೆದುಕೊಂಡು ಹೋಗುವನು. ಅದಲ್ಲದೆ ರಘುನಾಥನು ಸುಗ್ರೀವನನ್ನು ಕರೆದು ಹೇಳಿದನಾದರೂ ಆತನು ಈ ಕಾರ್ಯವನ್ನು ಸಾಧ್ಯವಾಗಿ ಮಾಡ ಸಾಧ್ಯವಾಗಿ ಮಾಡುವನು. ಶ್ರೀರಾಮನ ಅಪ್ಪಣೆಯಿಂದ ಸುಗ್ರೀವನು ತನ್ನ ಕಪಿನಾಯಕರನ್ನು ಕಳುಹಿಸಿದನಾದರೆ ಅವರು ಈ ಕಾರ್ಯವನ್ನು ಸಾಧ್ಯ ಮಾಡುವರು. ರಾಮನಿಗೂ ಲಕ್ಷ್ಮಣನಿಗೂ ಸುಗ್ರೀವನಿಗೂ ನಾನು ಹೇಳಬೇಕಾದುದೇನಾದರೂ ಇದ್ದರೆ ಹೇಳು ಎಂದು ನುಡಿದನು.
ಹನುಮಂತನ ಮಾತನ್ನು ಕೇಳಿ ಸೀತಾದೇವಿಯು ಹೀಗೆಂದಳು: ಹನುಮಂತ, ಕೌಸಲ್ಯಾದೇವಿಯ ಕುಮಾರನಾದ ಶ್ರೀರಾಮನಿಗೆ ಸೀತಾದೇವಿಯು ನಿನ್ನ ಕುಶಲವನ್ನು ವಿಚಾರಿಸಿದಳು ಎಂದು ಹೇಳು. ಲಕ್ಷ್ಮಣನು ಸಮಸ್ತ ಭೂಮಂಡಲಾಧಿಪತ್ಯವನ್ನು, ಐಶ್ವರ್ಯವನ್ನು, ಸ್ತ್ರೀಯರನ್ನು, ಅನೇಕ ರತ್ನಗಳನ್ನು, ಪ್ರಜೆಗಳನ್ನು ಬಿಟ್ಟು ಶ್ರೀರಾಮನೇ ತನ್ನ ತಂದೆಯೆಂದು ಭಾವಿಸಿ ನನ್ನನ್ನು ಹೆತ್ತ ತಾಯಿ ಎಂದೆಣಿಸಿ ನಮಗೋಸ್ಕರ ಸಮಸ್ತ ಸುಖವನ್ನು ಬಿಟ್ಟು ವನಾಂತಕ್ಕೆ ಬಂದು ಅಣ್ಣನ ಸೇವೆಯನ್ನು ಮಾಡಿಕೊಂಡಿದ್ದಾನೆ. ಅವನು ಮಹಾಬಲವಂತನು, ವೃದ್ಧ ಸೇವೆ ಮಾಡಿಕೊಂಡಿರುವವನು, ಮಿತವಾಗಿ ಮಾತನಾಡತಕ್ಕವನು, ತನ್ನ ತಂದೆಯಾದ ದಶರಥ ರಾಜನ ಗುಣಗಳಿಗೆ ಸಮಾನವಾದ ಗುಣಗಳುಳ್ಳವನು. ಶ್ರೀರಾಮನಿಗೆ ನನಗಿಂತಲೂ ಅವನ ಮೇಲೆ ಪ್ರೀತಿ. ಶ್ರೀರಾಮನು ನಿಯಮಿಸಿದ ಕಾರ್ಯವನ್ನು ಅವನು ಚೆನ್ನಾಗಿ ನಿರ್ವಹಿಸುವನು. ರಘುನಾಯಕನು ಲಕ್ಷ್ಮಣನ ವಿನಯಾದಿ ಗುಣಗಳನ್ನು, ನನ್ನನ್ನು ರಕ್ಷಿಸಿಕೊಂಡಿರುವುದನ್ನು ನೋಡಿ ನನ್ನ ತಂದೆಯಾದ ತನ್ನ ತಂದೆಯಾದ ದಶರಥರಾಜನನ್ನು ಕೂಡ ನೆನೆಸನು. ಅಂತಹ ಲಕ್ಷ್ಮಣನ ಸಂಗಡ ನನ್ನ ಕುಶಲ ಸ್ಥಿತಿಯನ್ನು ಹೇಳಿ ಆತನ ಯೋಗಕ್ಷೇಮವನ್ನು ಕೇಳಿದೆನೆಂದು ಹೇಳು. ಲಕ್ಷ್ಮಣನು ಮೃದು ಸ್ವಭಾವದವನು, ಅತ್ಯಂತ ಶುಚಿಯಾದವನು, ಸಮಸ್ತ ಕಾರ್ಯಗಳಲ್ಲಿಯೂ ದಕ್ಷ, ಶ್ರೀರಾಮನಿಗೆ ಮಹಾಪ್ರಿಯನಾದವನು. ಲಕ್ಷ್ಮಣನೇ ನನ್ನ ದುಃಖವನ್ನು ಪರಿಹರಿಸಬೇಕು. ರಾಮ ಲಕ್ಷ್ಮಣರ ಮನಸ್ಸಿನಲ್ಲಿ ಈ ಕಾರ್ಯವನ್ನು ನೆರವೇರಿಸಬೇಕೆಂಬ ಬುದ್ಧಿಯನ್ನು ಹುಟ್ಟಿಸುವುದಕ್ಕೆ ನೀನು ಸಮರ್ಥ. ಶ್ರೀರಾಮನು ನಿನ್ನ ಸಹಾಯದಿಂದ ಈ ಕಾರ್ಯಕ್ಕೆ ಯತ್ನವನ್ನು ಮಾಡಬೇಕು. ರಾವಣನು ಗಡುವು ಕಟ್ಟಿದ ಎರಡು ತಿಂಗಳಲ್ಲಿ ಒಂದು ತಿಂಗಳು ಮಾತ್ರ ಬದುಕಿರುತ್ತೇನೆ. ಅನಂತರ ನಾನು ಜೀವ ಹಿಡಿದು ನಿಲ್ಲಲಾರೆ. ಹೀಗೆಂದು ಶ್ರೀರಾಮನ ಸಂಗಡ ಮತ್ತೆ ಮತ್ತೆ ಹೇಳು. ಈ ಮಾತನ್ನು ಸತ್ಯಸಾಕ್ಷಿಯಾಗಿ ಹೇಳುತ್ತಲಿದ್ದೇನೆ. ಪೂರ್ವದಲ್ಲಿ ದೇವೇಂದ್ರನು ವೃತ್ರಾಸುರನನ್ನು ಕೊಂದಾಗ ಬ್ರಹ್ಮಹತ್ಯಾ ದೋಷದಿಂದ ಐಶ್ವರ್ಯ ಲಕ್ಷ್ಮಿಯು ತೊಲಗಿ ಪಾತಾಳಕ್ಕೆ ಹೋಗಲು ಆದಿಪುರುಷನಾದ ನಾರಾಯಣನು ಆ ಲಕ್ಷ್ಮಿಯನ್ನು ಪಾತಾಳಲೋಕದಿಂದ ಸ್ವರ್ಗಲೋಕಕ್ಕೆ ಉದ್ಧರಿಸಿ ತಂದು ರಕ್ಷಿಸಿದಂತೆ ದುರಾತ್ಮನಾದ ರಾವಣನಲ್ಲಿ ಸೆರೆ ಸಿಕ್ಕಿರುವ ನನ್ನನ್ನು ರಕ್ಷಿಸ ಹೇಳು ಎಂದು ಹೇಳಿ ತನ್ನ ಸೆರಗಿನಲ್ಲಿ ಕಟ್ಟಿದ್ದ ಚೂಡಾಮಣಿಯನ್ನು ಬಿಚ್ಚಿ ಶ್ರೀರಾಮನಿಗೆ ಕೊಡಲು ಹೇಳಿ ಆತನ ಅಂದರೆ ಹನುಮಂತನ ಕೈಯಲ್ಲಿ ಕೊಟ್ಟಳು. ಹನುಮಂತನು ಆ ಚೂಡಾಮಣಿ ರತ್ನವನ್ನು ತೆಗೆದುಕೊಂಡು ಅಷ್ಟು ದೊಡ್ಡ ಶರೀರವುಳ್ಳವನಾದರೂ ಕಾಮರೂಪಿಯಾದ್ದರಿಂದ ಭೂಷಣಕ್ಕೆ ತಕ್ಕ ಹಾಗೆ ಬೆರಳನ್ನು ಸೂಕ್ಷ್ಮವಾಗಿ ಮಾಡಿಕೊಂಡು ಅದನ್ನು ಧರಿಸಿದನು. ಅನಂತರ ಸೀತಾದೇವಿಗೆ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿ ಆ ದೇವಿಯನ್ನು ಕಂಡದ್ದರಿಂದ ಹರ್ಷವುಳ್ಳವನಾಗಿ ಅಂತರಂಗದಲ್ಲಿ ಶ್ರೀರಾಮನನ್ನು ಧ್ಯಾನ ಮಾಡುತ್ತಾ ಶ್ರೀರಾಮನ ಬಳಿಗೆ ಹೋಗುವುದಕ್ಕೆ ಸನ್ನದ್ಧನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.